ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಸ್ ನಾರಾಯಣಸ್ವಾಮಿ, Veekshaka Kannada ನ್ಯೂಸಿಂದ. ಪ್ರಿಯ ವೀಕ್ಷಕರೇ, ನಮ್ಮ ರಾಜ್ಯದ ಜನತೆಗೆ ಬೇರೆ ಧಾರಾವಾಹಿಗಳು ಬರ್ತಾ ಇದ್ದರೂ ಸಹ ಕೆಲವೊಂದು ಚಾನಲ್ನಲ್ಲಿ ಆ ಚಾನಲ್ನಲ್ಲಿ ಬಿಟ್ಟು ಬಿಟ್ಟು ಈಗ ಎರಡು ಧಾರಾವಾಹಿಗಳು ಸ್ಟಾರ್ಟ್ ಆಗಿದೆ. ಅವು ಯಾವುವು ಅಂತೀರಾ? ಇಲ್ಲ, ಮೂರು ಅಂತ ಹೇಳ್ಬೋದು. ಒಂದು ಮೂಡ ಹಗರಣದ ಧಾರಾವಾಹಿ, ನೀವು ಯಾವುದೇ ಚಾನಲ್ಗೆ ಹಾಕಿದ್ರೂ ಇದೆ. ಎರಡನೆಯದು ವಾಲ್ಮೀಕಿ ಹಗರಣ. ಮೂರನೇ ದಿನ ನೋಡ್ತಾನೆ ಇದ್ದೀರಲ್ಲ, ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಬಂದರೂ ಕೂಡ ನಾವು ಮುಂದುವರಿತಿರ್ತಾರೆ. ಯಾವ ಧಾರಾವಾಹಿ? ಚಾಲೆಂಜಿಂಗ್ ಸ್ಟಾರ್, ಕಾಟೇರ, ದಾಸ, ಆಮೇಲೆ ಅಯ್ಯ, ಕರಿಯ, ಇಷ್ಟು ಹೆಸರುಗಳಲ್ಲಿ ಚಾಲೆಂಜಿಂಗ್ ದರ್ಶನ್ ಸುದ್ದಿ ಪ್ರಸಾರ ಆಗ್ತಾನೇ ಇದೆ, ಜನ ನೋಡ್ತಾನೆ ಇದ್ದಾರೆ. ನೋಡಿ, ಇದು ಸದ್ಯಕ್ಕೆ ಮುಗಿತಕ್ಕಂಥ ಸುದ್ದಿ ಅಂತೂ ಅಲ್ಲ. ದಿನ ಬೆಳಗ್ಗೆ ಆದರೆ ಒಂದೊಂದೇ ಒಂದೊಂದೇ ಹೊಸ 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 ಸುದ್ದಿಗಳು. ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡಿದ್ದು ಒಂದು, ಕೈಯಲ್ಲಿ ಕಡಗ ಹಾಕ್ಕೊಂಡಿದ್ದು ಒಂದು, ಕೈಗೆ ಬೇಡಿ ಹಾಕಿದ್ರೆಲ್ಲ ಗೊತ್ತಿಲ್ಲ, ಅದರ ಮೇಲೆ ಬಟ್ಟೆ ಸುತ್ಕೊಂಡಿರೋದು ಒಂದು. ಹೀಗೆ ದಿನಕ್ಕೆ ಒಂದೊಂದು ಹೊಸ ಸುದ್ದಿ ಬರ್ತಾ ಇದ್ದಾವೆ. ಇನ್ನು ಕೆಲವರಿಗೆ ಎಂಥ ಅನುಮಾನ ಮೂಡಿದೆ ಅಂದರೆ, ದರ್ಶನನ್ನು ಬಳ್ಳಾರಿ ಜೈಲಿಗೆ ವರ್ಗಾಯಿಸಿದ್ದು ಕೆಲವರಲ್ಲಿ ಅನುಮಾನ ಮೂಡ್ತಾ ಇದೆ. ಯಾಕೆ ಬೇರೆ ಜೈಲುಗಳಿದ್ವಲ್ಲ, ಅಲ್ಲಿ ಯಾಕೆ ವರ್ಗಾಯಿಸಲಿಲ್ಲ ಅನ್ನೋದು ಕೆಲವರಲ್ಲಿ ಅನುಮಾನ ಮೂಡಿದೆ. ಯಾಕಂದರೆ ನಾಲ್ಕು ಜನ ನಿಂತತ್ತಾಗೆ ಇದೇ ಸುದ್ದಿನೇ ಮಾತಾಡೋದು. ಈಗ ಜನಗಳಿಗೆ ಬೇರೆ ಯಾವ ಸುದ್ದಿನೂ ಇಲ್ಲ, ಒಂದು ದರ್ಶನ್ ಸುದ್ದಿ, ಒಂದು ಮೂಡ ಹಗರಣ ಸುದ್ದಿ. ಇದು ಬಿಟ್ಟರೆ ಬೇರೆ ಟೀ ಕುಡಿ ಹತ್ರ ಆಗಿರಲಿ, ಒಂದು ತಿಂಡಿ ತಿನ್ನೋ ಹತ್ರ ಆಗಲಿ, ಜನಗಳು ಇದೇ ವಿಚಾರವಾಗಿ ಪ್ರಸ್ತಾಪನೆ ಮಾಡ್ತಾರೆ.
ಅದರಲ್ಲಿ ಬಳ್ಳಾರಿ ಜೈಲಿನ ವಿಷಯವಾಗಿ ಭಾಳ ಜನ ಏನು ಹೇಳ್ತಾರಪ್ಪ ಅಂದರೆ, ಅಲ್ಲಿ ಶಿಕ್ಷೆ ಅನುಭವಿಸಿ ಬಂದಂಥ ಹಳೆ ಕೈದಿಗಳು ಬಳ್ಳಾರಿಯಲ್ಲಿ ದುಡ್ಡು ಕೊಟ್ಟರೆ ಏನೆಲ್ಲ ಸಿಗುತ್ತೆ ಅಂತ ಅವರು ಹೇಳಬೇಕಾದ್ರೆ ಅವರು ಕಣ್ಣಾರಲ್ಲಿ ಕಂಡಿರ್ತಾರೆ, ಅನುಭವಿಸಿರ್ತಾರೆ. ಸುಳ್ಳು ಹೇಳಲಿಕ್ಕೆ ಅದು ಹೇಗೆ ಸಾಧ್ಯ ಅಂತ ಇಲ್ಲಿ ಜನಗಳಲ್ಲಿ ಬರ್ತಕ್ಕಂಥ ಅನುಮಾನ. ಯಾಕಂದರೆ ಅವರು ಪಬ್ಲಿಕ್ಕಾಗಿ ಮಾಧ್ಯಮಗಳ ಮುಂದೆ ಬಳ್ಳಾರಿ ಜೈಲಲ್ಲಿ ಏನು ಏನು ನಡೆಯುತ್ತೆ ಅಂತ ನಾನು ಸಹ ಹೇಳಿದ್ನಲ್ಲ. ನಾನು ಕೋರ್ಟಲ್ಲಿ ವಕೀಲರು ನೋಡೋಕೆ ಹೋದಾಗ ಅಲ್ಲೇ ಒಬ್ಬರು ಮಾತಾಡ್ತಿದ್ರು, ಏ ಅಲ್ಲೇ ದುಡ್ಡು ಕೊಟ್ರೆ ಏನು ಬೇಕಾದ್ರೂ ಸಿಗುತ್ತೆ ಬಿಡ್ರಿ ಅಂತ ಹೇಳಿದ್ರು. ಅಲ್ಲಿ ನೋಡ್ಕೊಂಬಂದಿರೋ ಇರ್ಬೋದು ಸಾಮಾನ್ಯ ಅವರು, ನೋಡ್ಕೊಂಬರದೆ ಯಾರು ಊಹಾಪೋಹಗಳು ಹೇಳೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ಜನಗಳಿಗೆ ಏನು ಅನುಮಾನ ಮೂಡಿದೆ ಅಂದರೆ, ಯಾವುದೋ ಪ್ರಭಾವಿ ರಾಜಕಾರಣಿಗಳ ಒತ್ತಡದಿಂದ ಬಳ್ಳಾರಿ ಜೈಲಿಗೆ ವರ್ಗಾವಣೆ ಮಾಡಿಸಿರಬಹುದು ಅಂತ. ಕೆಲವರು ಕೇಳ್ತಾರೆ, ಬೇರೆ ಜೈಲುಗಳಿದ್ವಲ್ಲ, ಮೈಸೂರು ಜೈಲಿತ್ತು, ಹಿಂಡಲಗ ಜೈಲಿತ್ತು, ವಿಜಯಪುರ ಜೈಲಿತ್ತು, ಅಲ್ಲಿಗೆ ಯಾಕೆ ವರ್ಗಾಯಿಸಬಾರ್ದಾಗಿತ್ತು ಅನ್ನೋದು ಕೆಲವರಲ್ಲಿ ಪ್ರಶ್ನೆ ಮೂಡಿದೆ. ಆದರೆ ಒಬ್ಬ ಆರೋಪಿ ಹಿಂದೆ ಕಾಣದ ಕೈಗಳು ಪ್ರಬಲವಾಗಿದ್ದಾಗ ಸಾಮಾನ್ಯ ಜನಗಳು ಏನು ಮಾತಾಡಿದ್ರು ಅದು ಗಾಳಿಗೆ ತರಗೆಲೆಯಂತೆ ಹೋಗ್ತಾ ಇರ್ತದೆ ಗಾಳಿ ಒಳಗಡೆ. ನೋಡಿ, ಇಲ್ಲಿ ಒಂದು ಪಕ್ಕಾ ಹೇಳ್ಬೇಕಂದ್ರೆ ಇವತ್ತು ಏನು ಐನಾರು ಅಂತಿದಾರಲ್ಲ, ನಿಜಕ್ಕೂ ಅವರು ಒಂದು ರೀತಿಯಲ್ಲಿ ಗುರುಗಳಿದ್ದಂಗೆ. ಯಾವುದೇ ಜನಕ್ಕಾಗಲಿ ಗುರುಗಳಿದ್ದಂಗೆ. ಮನೆಯಲ್ಲಿ ಏನಾದರೂ ದೋಷ ಆದಾಗ ಜ್ಯೋತಿಷಿಗಳು ಹೇಳೋದು ಸಹ ಐನಾರಿಗೆ ಏನಾದ್ರೂ ದಾನ ಕೊಡಿ ಅಂತ ಹೇಳೋದು. ಅಂತ ಗುರುಸ್ಥಾನದಲ್ಲಿರ್ತಕ್ಕಂಥ ಐನಾರವರು. ಅಂಥ ಐನಾರಿಗೆ ಕ್ರೂರವಾಗಿ ಹಲ್ಲೆ ಮಾಡಿ ಪ್ರಾಣ ತೆಗೆದಿರತಕ್ಕಂಥ ಪಾಪ ಬಿಡೋಕ್ಕೆ ಸಾಧ್ಯನೇ ಇಲ್ಲ. ನಾನು ಈ ಹಿಂದೆ ಹೇಳಿದ್ದೆ, ಒಬ್ಬ ಅಯ್ಯಪ್ಪನಿಗೆ ಹೋಟ್ಲಲ್ಲಿ ಹಲ್ಲೆ ಮಾಡಿ ಚಪ್ಪಲಿಯಲ್ಲಿ ಅವ್ರ ಮನ ಬಂದಂಗೆ ತಳಿಸಿದ್ರು ಅವನಿಗೆ. ಅವ ಹೋಗಿ ಕೂಡಲ ಸಂಗಮದಲ್ಲಿ ಶುದ್ಧಿಯಾಗಿ ಬಂದ. ಶುದ್ಧಿಯಾಗಿ ಬಂದ ನಂತರ ಅವನು ಭಾಳ ಭಾಳ ಉತ್ತಮವಾದ ಜೀವನ ಮಾಡ್ತಾಯಿದ್ದಾನೆ. ಯಾರು? ಅಯ್ಯಪ್ಪ. ಈ ಹೊಡೆದಿದ್ರಲ್ಲ, ಇವತ್ತು ಆ ಹೋಟ್ಲು ಮಾಲೀಕರು ದಿಕ್ಕಾಪಾಲಾಗಿದ್ದಾರೆ. ಅವ್ರ ಶಾಪ ಹೇಗಿದೆ ಅನ್ನೋದು. ಇವತ್ತು ಏನು ಒಂದು ಪ್ರಾಣ ತೆಗೆದು ಬಿಟ್ಟಿದ್ದಾರಲ್ಲ, ಆ ಪಾಪ ಅವರ ಬೆನ್ನಿಗೆ ಅಂಟುಕೊಂಡ್ಬಿಟ್ಟಿದೆ. ಅದು ಪಾಪನ ಇವರೆಲ್ಲರಿಗೂ ತೊಳ್ಕೋಬೇಕೋ, ಜ್ಯೋತಿಷಿಗಳನ್ನೇ ಕೇಳ್ಕೋಬೇಕು ಇವರು. ಇವರು ಯಾವ ಹೆಣ್ಣು ದೇವರಾಗಿರ್ಬೋದು, ಗಂಡು ದೇವರಾಗಿರ್ಬೋದು, ಇವರೇನೇ ಹೋಮ ಹವನ ಮಾಡಿಸಿದ್ರು ಸಹ ಭಾಳ ಕಷ್ಟ ಇದೆ ಇವರು ಆ ಪಾಪದ ಕೂಪದಿಂದ ಹೊರಕ್ಕೆ ಬರಬೇಕು. ಯಾಕಂದರೆ ಅವನಿಗೆ ಅಲ್ಲೇ ಮಾಡಬೇಕಾದ್ರೆ ಅವ ಎಷ್ಟು ನೊಂದಿರ್ಬೋದು, ಎಷ್ಟು ವ್ಯಥೆಪಟ್ಟಿರ್ಬೋದು. ಯಾಕಂದರೆ ಒಂದು ಪಾಪದ ಕೆಲಸ ಅಂದರೆ ಅವರು ಮಾಂಸಾಹಾರ ಅಂದರೆ ಮೈಲು ದೂರ ಓಡೋಗ್ತಕ್ಕಂಥ ಜನಾಂಗ ಅದು. ಅಂಥವನಿಗೆ ಬಲವಂತವಾಗಿ ಮಟನ್ ತಿನ್ನಿಸಿದ್ದಾರೆ, ಚಪ್ಪಲಿ ಕಾಲಲ್ಲಿ ಹೊಡೆದಾರೆ. ಇದು ಎಂಥ ಪಾಪಕೃತ್ಯ! ಈ ಪಾಪ ಇವ್ರಿಗೆ ಬಿಡುತ್ತಾ ನೋಡಿ. ಅವನದು ಒಂದು ಪ್ರಾಣ ತೆಗೆದಕ್ಕೆ ಎರಡು ಪ್ರಾಣಗಳು ಹೋದವು. ಅವರು ತಂದೆ ತಾಯಿ ಎಷ್ಟು ನೋವು ಪಡ್ತಾರೋ, ಅವರು ತಂದೆ ತಾಯಿ ನೋವನ್ನು ಬಗ್ಸಿದ್ರೆ ಇವರು ಮನೆಯಲ್ಲಿ ಹಿರಿಯರನ್ನ ಕಳ್ಕೊಂಡು ನೋವು ಪಟ್ಟರು. ಇಷ್ಟೆಲ್ಲ ಗೊತ್ತಾಗುತ್ತೆ ಅವರ ಶಾಪ ಇವರಿಗೆ ಯಾವ ರೀತಿ ಬೆನ್ನು ಹತ್ತಿದೆ ಅಂತೇಳಿ. ಇನ್ನು ಯಾರಾದ್ರೂ ಅವರು ತಂಟಿಗೆ ಹೋಗ್ಬೇಕಂತಿರೋರು ಎಚ್ಚೆತ್ತುಕೊಂಡ್ರೆ ಅವರ ಜೀವನ ಸುಗಮವಾಗಿರ್ತಾರೆ. ನೋಡಿ, ಇವತ್ತಿಗೂ ಕೂಡ ಸತ್ತಂತ ರೇಣುಕಾ ಸ್ವಾಮಿ ಮನೆಯಲ್ಲಿ ದುಃಖದ ಮಡುವು ಇವತ್ತಿಗೂ ಇದೆ. ಇವತ್ತಿಗೂ ತಂದೆ ತಾಯಿ ಹೆಂಡತಿ ಕಣ್ಣೀರಾಗ್ತಾ ಇದ್ದಾರೆ. ಇನ್ನು ರೇಣುಕಾ ಸ್ವಾಮಿ ಮನೆಯವರು ಗರ್ಭಿಣಿಯಾಗಿದ್ದಾರೆ. ಆ ಮಗುಗೆ ತಂದೆಯನ್ನು ನೋಡೋ ಭಾಗ್ಯ ಇಲ್ದಂಗೆ ಆಗೋಯ್ತು. ಅದಕ್ಕೆ ಮೂಲ ಕಾರಣ ಯಾರು?
ಕೊಲೆ ಮಾಡಿದ್ರಲ್ಲ ಇವರೇನೇ. ನೋಡಿ, ಯಾವತ್ತೂ ಕೂಡ ಹೆಂಗಸರ ಮಾತು ಕೇಳಿ ದೇವತೆಗಳನ್ನೇ ಕೆಟ್ಟು ಹೋಗಿದ್ದಾರೆ. ಅದರಿಂದ ಹೆಂಗಸರ ಮಾತನ್ನು ಕೇಳಬೇಕಾದ್ರೆ ಯಾವ ಗಂಡಸೇ ಆಯಿತೋ ಭಾಳ ಆಲೋಚನೆ ಮಾಡಬೇಕು. ಇಲ್ಲಾಂದರೆ ಈಗ ಪ್ರತಿನಿತ್ಯ ಧಾರಾವಾಹಿ ನೋಡ್ದಂಗೆ ನೋಡೋ ಅಂಥ ಸ್ಥಿತಿಗೆ ಹೋಗ್ಬಿಡುತ್ತೆ ಜೀವನ. ನಮಗೆ ಏನು ಹಕ್ಕಿದೆ ಇನ್ನೊಬ್ಬರ ಪ್ರಾಣ ತೆಗಿಲಿಕ್ಕೆ? ತಪ್ಪು ಮಾಡಿದವನಿಗೆ ಶಿಕ್ಷೆ ಕೊಡೋಕ್ಕೆ ಅಂತೇಳಿ ಕಾನೂನು ಇದೆ. ಇವ್ರಿಗೆ ಇವರೇನೇನೇ ಶಿಕ್ಷೆ ಕೊಡಬೇಕಂದ್ರೆ ಇನ್ನು ಪೊಲೀಸ್ ಠಾಣೆ ಯಾಕೆ ಬೇಕು, ನ್ಯಾಯಾಲಯಗಳು ಯಾಕೆ ಬೇಕು? ತಪ್ಪು ಮಾಡಿದವನಿಗೆ ಕ್ರಮ ತಗೊಳ್ಬೇಕಂತಾನೆ ಪೊಲೀಸ್ ಇಲಾಖೆ ಇದೆ, ಶಿಕ್ಷೆ ವಿಧಿಸೋಕ್ಕೆ ನ್ಯಾಯಾಲಯ ಇದೆ. ಅದನ್ನು ಬಿಟ್ಬಿಟ್ಟು ಇವರು ಯಾವುದೋ ಮತ್ತಿನಲ್ಲಿ ಯಾರಿಗೇನಾದರೂ ಮಾಡ್ಬ ಮಾಡಲಿಕ್ಕೆ ಅವಕಾಶ ಇದೆಯಾ? ಇವರು ಯಾರು ಒಂದು ಪ್ರಾಣ ತೆಗಿಲಿಕ್ಕೆ? ಇವತ್ತು ನೋಡಿ, ಕೊಂದವನಿಗೆ ಕೊಲೆ ತಪ್ಪೋದಿಲ್ಲ ಅಂತೇಳಿ ನಮ್ಮ ಹಿರಿಯರು ಹೇಳ್ತಾ ಹೇಳಿರ್ತಕ್ಕಂಥ ಗಾದೆಗಳು ಎಂದೂ ಸುಳ್ಳಾಗೋದಿಲ್ಲ. ಮಾಡಿದ್ದು ಮಾರಾಯ ಅಂತಾರೆ, ನೀವು ಮಾಡಿದ್ದು ನೀವೇ ಊಟ ಮಾಡಬೇಕು ಅಂತಾರೆ. ನೋಡಿ, ಯಾರಾದರೂ ಒಬ್ಬನು ಯಾರಿಗಾದರೂ ಒಬ್ಬನು ಹೀಗೆ ಬೆರಳು ತೋರಿಸಿದರೆ ನೋಡಲ್ಲೇ ಅಂದರೆ ಈ ಬೆರಳುಗಳು ನಮಗೆ ತೋರಿಸ್ತವಂತೆ, ನಿನಗೂ ಒಬ್ಬನಿದಾನೆ ಅಂತೇಳಿ. ಇದು ಕೆಲವರಿಗೆ ಅರ್ಥ ಆಗಿದೆಯೋ ಇಲ್ವೋ? ಇದನ್ನ ಅರ್ಥ ಮಾಡಿಕೊಂಡು ಜೀವನ ಮಾಡೋದನ್ನು ಕಲಿಬೇಕು. ನೋಡಿ, ಅವನಿಗೆ ಎಷ್ಟೇ ಸಾವಿರ ಕೋಟಿ ಇರಲಿ, ಲಕ್ಷ ಕೋಟಿ ಇರಲಿ, ಅದು ಇವನ ಬೆಂಬಲಕ್ಕೆ ಬರೋದಿಲ್ಲ, ಕಣ್ಣೀರು ಹಾಕೋದಿಲ್ಲ, ಅಯ್ಯಯ್ಯೋ ಅನ್ನೋದಿಲ್ಲ. ಜನಕ್ಕೆ ಒಳ್ಳೆಯವರಾಗಿ ಬಾಳಬೇಕು. ನೋಡಿ, ಕೆಲವರು ಸತ್ತಾಗ ಎಷ್ಟೆಷ್ಟು ಲಕ್ಷ ಜನಗಳು ಅವರ ಶವ ಸಂಸಾರಕ್ಕೆ ಸೇರಿದ್ದನ್ನೋದನ್ನು ಸಹ ಇಲ್ಲಿ ನಾವು ಜ್ಞಾಪಕ ಮಾಡ್ಕೊ ಸ್ಮರಣೆ ಮಾಡಬೇಕಾಗಿದೆ. ಯಾಕೆಂದರೆ ಅವ್ರ ಒಳ್ಳೆತನಕ್ಕೆ. ಆ ರೀತಿ ಒಬ್ಬ ಸೆಲೆಬ್ರಿಟಿ ಆದಂಥವರು, ಗಣ್ಯರು ಅನಿಸ್ಕೊಂಡವರು, ಜನಕ್ಕೆ ಒಳ್ಳೆತನದಲ್ಲಿನೇ ನಡ್ಕ ನಡೆಸ್ಕೊಂಡು ಹೋಗಬೇಕು. ಇಲ್ಲಾಂದರೆ ಜನ ಅಂಥವ್ರ ಬಗ್ಗೆ ಭಾಳ ಕೆಟ್ಟದಾಗಿ ಮಾಡ್ತಕ್ಕಂಥ ಸ್ಥಿತಿ ಬರ್ತದೆ.
ನೋಡಿ, ಈಗ ಜನಗಳಲ್ಲಿ ಬರ್ತಿರೋ ಮಾತು ಒಂದೇ, ಬಳ್ಳಾರಿ ಜೈಲಿನ ವಿಚಾರವಾಗಿ. ನೋಡಬೇಕು, ಏನಾದ್ರೂ ವಾತಾವರಣ ಬದಲಾವಣೆ ಆದರೂ ಆಗ್ಬೋದು, ಬಿಗಿ ಬಂದೋಬಸ್ತ್ ಆದರೂ ಆಗ್ಬೋದು. ಮುಂದಿನ ದಿನಗಳಲ್ಲಿ ಯಾವುದೇ ಮುಚ್ಚುಮರೆ ಇದ್ದರೂ ಬಟನ್ ಬಯಲಾಗಿ ಹೊರಗೆ ಬಂದೇ ಬರುತ್ತೆ. ಅಲ್ಲಿ ಯಾವ್ಯಾವ ರೀತಿ ದರ್ಶನ್ಗೆ ಅವಕಾಶ ಇರುತ್ತೋ ಇಲ್ವೋ ಅನ್ನೋದು. ಯಾಕಂದರೆ ಪ್ರತಿಯೊಬ್ಬರು ಮಾತಾಡೋದು ಜೈಲಲ್ಲಿ ತಯಾರಾಗ್ತಂಥ ಊಟವನ್ನೇ ಮಾಡಬೇಕು ಅಂತ. ಫೆಸಿಲಿಟಿ ಫೆಸಿಲಿಟಿ ಕೊಡೋದಾದರೆ ಅವ್ರಿಗೇನೆ ಪ್ರತ್ಯೇಕವಾಗಿ ವ್ಯವಸ್ಥೆ ಮಾಡಿದರೆ ಆರೋಪ ಮಾಡಿದ್ರೆ ಜಾಸ್ತಿ ಆಗ್ತದೆ, ಹೆಂಗೋ ಮನೇಲಿದ್ದಂಗೆ ಅಲ್ಲಿರ್ಬೋದು ಅಂತೇಳಿ. ಅದಕ್ಕೆ ಯಾರೇ ಆಯಿತು ತಪ್ಪು ಮಾಡಿದವನು ತಪ್ಪಿತಸ್ಥನೇ ಅವನು. ಎಲ್ಲ ಕೈದಿಗಳಂತೆ ಅವನಿಗೂ ಸಹ ವ್ಯವಸ್ಥೆ ಮಾಡಬೇಕಲ್ಲಿ. ಈ ಒಂದು ಮಾತ್ರ ಸತ್ಯ, ಐನಾರವನ್ನು ಯಾರು ಅಯ್ಯೋ ಅನ್ನಿಸ್ತಾರೆ ಜೀವಮಾನದಲ್ಲಿ ಅವರು ಅಯ್ಯೋ ಅಯ್ಯೋ ಅಂತಲೇ ಇರಬೇಕು ಅನ್ನೋದು ಹಿರಿಯರು ಸಹ ಹೇಳ್ತಾರೆ. ಯಾಕಂದರೆ ಅವರು ಒಂದು ಜನಾಂಗದ ಗುರುಗಳವರು. ಅವ್ರ ಮನೆಯಲ್ಲಿ ಏನೇ ಕಾರ್ಯಕ್ರಮ ಮಾಡಿದ್ರೂ ಅವರನ್ನು ಕರೆಸೇ ಕರೆಸ್ತಾರೆ. ಅಂಥ ಗುರುಗಳಿಗೆ ಚಪ್ಪಲಿಯಿಂದ ಹೊಡೆಯೋದು, ಮಟನ್ ತಿನ್ನಿಸೋದು ಎಂಥ ಹೇಯ ಕೃತ್ಯ ಇದು. ಇದಕ್ಕೆ ತಕ್ಕ ಫಲವನ್ನು ಈಗ ಅಲ್ಲಿ ಅವರು ಅನುಭವಿಸ್ತಾ ಇದ್ದಾರೆ. ಅದು ಇನ್ನು ಮುಂದೆ ಇನ್ನು ಯಾವ್ಯಾವ ತಿರುಗಳನ್ನು ಕಂಡುಕೊಳ್ಳುತ್ತೋ ಅದು ನಾವು ಸಹ ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಿಗಾದರೂ ಅನ್ಯಾಯದಲ್ಲಿ ನಮ್ಮ ಸ್ಟುಡಿಯೋಕ್ಕೆ ಬಂದುಬಿಟ್ಟು ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದಾಗಿದೆ. ನಮಸ್ಕಾರ.